ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತಿನ ಯಶವಂತಪುರ ಮಾರ್ಕೆಟ್ ಅಂದರೆ APMC ಮಾರ್ಕೆಟಲ್ಲಿ ಯಾವ್ಯಾವ ರೀತಿ ರೇಟ್ ಇದೆ, ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಆಲೂಗಡ್ಡೆಗೆ ಯಾವ್ಯಾವ ರೀತಿ ರೇಟ್ ಇದೆ, ಹಾಗೆ ಅರೈವಲ್ಸ್ ಕೂಡ ನೋಡ್ತಾ ಹೋಗೋಣ. ಇನ್ನು ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಬೇಗ ಬಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಹಾಗಾದರೆ ತಡ ಮಾಡೋದು ಬೇಡ, ವಿಡಿಯೋ ಶುರು ಮಾಡೋಣ. ಇವಾಗ ನೀವು ನೋಡ್ತಿರುವಂತಹ ಈರುಳ್ಳಿಗೆ 29 ರೂಪಾಯಿ ಕೆಜಿ ಇದೆ, 29 ರುಪೀಸ್ ಕೆಜಿ ಇದೆ. ಹಾಗೆ ಇದಕ್ಕೆ ಒಂದು ಕ್ವಿಂಟಲ್ಗೆ 2900 ರುಪೀಸ್ ಆಗುತ್ತೆ. ಈ ಈರುಳ್ಳಿ ನಿಮಗೆ 28 ರುಪೀಸ್ ಆಗುತ್ತೆ ಕೆಜಿಗೆ. ಇದು ಕ್ವಿಂಟಲ್ಗೆ 2800 ರುಪೀಸ್ ಆಗುತ್ತೆ. ನೆಕ್ಸ್ಟು ನೀವು ನೋಡ್ತಾ ಇರೋಂತಹ ಈರುಳ್ಳಿಗೆ 32 ರೂಪಾಯಿ ಕೆಜಿ ಇದೆ, 32 ರುಪೀಸ್ ಕೆಜಿ ಇದೆ. ಇದು ಕ್ವಿಂಟಲ್ಗೆ 3200 ರುಪೀಸ್ ಆಗುತ್ತೆ. 3200 ರೂಪಾಯಿ ಕ್ವಿಂಟಲಿಗೆ ಬೀಳುತ್ತೆ ನಿಮಗಿದು. ನೆಕ್ಸ್ಟು ನೀವು ನೋಡ್ತಿರೋದು 14 ರೂಪಾಯಿ ಕೆಜಿ ಇದೆ. ಕ್ವಿಂಟಲ್ಗೆ 1400 ರೂಪಾಯಿ ಆಗುತ್ತೆ, 1400 ರುಪೀಸ್ ಆಗುತ್ತೆ. ಇದು 17 ರೂಪಾಯಿ ಕೆಜಿ ಇದೆ, 1700 ರೂಪಾಯಿ ಕ್ವಿಂಟಲಿಗೆ ಆಗುತ್ತೆ. ನೋಡಿದ್ರಲ್ವ ಈರುಳ್ಳಿ ಬೆಲೆ ಎಲ್ಲ ಎಷ್ಟೆಷ್ಟಿದೆ ಅಂತ ಹೇಳಿ. ನೆಕ್ಸ್ಟು ನಾವು ಬೆಳ್ಳುಳ್ಳಿ ನೋಡ್ತಾ ಹೋಗೋಣ. ಇದು ಕೆಜಿಗೆ 110 ರೂಪಾಯಿ ಆಗುತ್ತೆ, 110 ರುಪೀಸು ಪರ್ ಕೆಜಿ ನಿಮಗೆ ಸಿಗತ್ತೆ. ಇದು 160 ರೂಪಾಯಿ ಕೆಜಿ ಇದೆ, 160 ರುಪೀಸು ಪರ್ ಕೆಜಿ ನಿಮಗೆ ಸಿಗತ್ತೆ. ಸೊ ಗೈಸ್, ನೀನು ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಹಾಗೆ ಈ ಬೆಳ್ಳುಳ್ಳಿ ಬಂದು 150 ರೂಪಾಯಿ ಕೆಜಿ ಸಿಗತ್ತೆ, 150 rupees per KG. Guys, ನಿಮ್ಮ ಸಪೋರ್ಟು ನಮ್ಮ ಮೇಲೆ ಯಾವಾಗಲೂ ಇರಲಿ. ಸೊ ಇವಾಗ ನೀವು ನೋಡ್ತಾ ಇದ್ದೀರಲ್ವ, ಈ ಬೆಳ್ಳುಳ್ಳಿ ಬಂದು ಪರ್ ಕೆಜಿ 120 ರೂಪಾಯಿ ಬೀಳುತ್ತೆ, 120 ರುಪೀಸು ಪರ್ ಕೆಜಿ ಸಿಗತ್ತೆ ನಿಮಗಿದು. ಸೊ ನೆಕ್ಸ್ಟು ಈ ಬೆಳ್ಳುಳ್ಳಿ ಬಂದು 110 ರುಪೀಸು ಪರ್ ಕೆಜಿ ಸಿಗತ್ತೆ, 110 ರೂಪಾಯಿ ಪರ್ ಕೆಜಿ. ಸೊ ನೀವು ನೋಡ್ತಾ ಇರ್ಬೋದು, ಇಲ್ಲಿವರೆಗೂ ನೋಡಿರುವಂಥದ್ದು ನೀವು ಬೆಳ್ಳುಳ್ಳಿ ರೇಟು, ಈರುಳ್ಳಿ ಮತ್ತು ಬೆಳ್ಳುಳ್ಳಿ ರೇಟು ಎರಡನ್ನೂ ನೋಡಿದ್ದೀವಿ. ಇವಾಗ ಆಲೂಗಡ್ಡೆ ನೋಡೋದಾದರೆ 22 ರುಪೀಸ್ ಪರ್ ಕೆಜಿ ಇದೆ, ಕ್ವಿಂಟಲ್ಗೆ 2200 ರೂಪಾಯಿ ಬೀಳುತ್ತೆ. ನೆಕ್ಸ್ಟು ನೀವು ನೋಡ್ತಾ ಇರೋದಕ್ಕೆ 20 ರೂಪಾಯಿ ಕೆಜಿ ಇದೆ ಆಲೂಗಡ್ಡೆಗೆ, 20 ರುಪೀಸ್ ಕೆಜಿ ಪರ್ ಕ್ವಿಂಟಲು 2000 ರುಪೀಸ್ ಬೀಳುತ್ತೆ, 2000 ರೂಪಾಯಿ ಬೀಳುತ್ತೆ. ಸೊ ನೆಕ್ಸ್ಟು ನೀವು ನೋಡ್ತಾ ಇರುವಂತಹ ಆಲೂಗಡ್ಡೆಗೆ ಒಂದು ಕೆಜಿಗೆ 24 ರುಪೀಸ್ ಇದೆ, 24 ರೂಪಾಯಿ ಇದೆ. ಕ್ವಿಂಟಲ್ಗೆ 2800 ರೂಪಾಯಿ ಆಗುತ್ತೆ, 2800 ರುಪೀಸ್ ಆಗುತ್ತೆ. ಇಲ್ಲಿವರೆಗೂ ನಾವು ಆಲೂಗಡ್ಡೆ ರೇಟ್ನ ನೋಡ್ಕೊಂಡು ಬಂದ್ವಿ. ಇವಾಗ ಶುಂಠಿ ನೋಡೋಣ. ಇದು ಪರ್ ಕೆಜಿ 23 ರುಪೀಸ್ ಇದೆ. ಇದು ಒಂದು ಕ್ವಿಂಟಲ್ಗೆ 2300 ರುಪೀಸ್ ಆಗುತ್ತೆ. ಸೊ ನೆಕ್ಸ್ಟು ನಾವು ನೋಡ್ತಿರುವಂತಹ ಶುಂಠಿಗೆ 28 ರೂಪಾಯಿ ಪರ್ ಕೆಜಿ ಇದೆ, 28 ರುಪೀಸ್. ಇದು 2800 ರುಪೀಸ್ ಪರ್ ಕ್ವಿಂಟಲ್ ಆಗುತ್ತೆ ಇದು. ಸೊ ಇವಾಗ ನೀವು ನೆಕ್ಸ್ಟ್ ನೋಡ್ತಾ ಇರುವಂತಹ ಶುಂಠಿಗೆ 14 ರೂಪಾಯಿ ಕೆಜಿ ಇದೆ, 14 ರುಪೀಸ್ ಕೆಜಿ ಇದೆ. ಇದು ಕ್ವಿಂಟಲ್ಗೆ 1400 ರುಪೀಸ್ ಆಗುತ್ತೆ. ಒಂದು ಕ್ವಿಂಟಲ್ಗೆ 1400 ರೂಪಾಯಿ ಸಿಗುತ್ತೆ ನಿಮಗಿದು. ನೆಕ್ಸ್ಟು ಈ ಶುಂಠಿಗೆ ನೀವು ನೋಡ್ತಾ ಇರೋದು 23 ರುಪೀಸ್ ಇದೆ. ಇದು ಕ್ವಿಂಟಲ್ಗೆ 2300 ರೂಪಾಯಿ ಆಗುತ್ತೆ, 2300 ರುಪೀಸ್ಗೆ ನಿಮಗಿದು ಸಿಗತ್ತೆ. ಸೊ ನೆಕ್ಸ್ಟು ನೀವು ನೋಡ್ತಾ ಇರುವಂಥ ಶುಂಠಿಗೆ 24 ರೂಪಾಯಿ ಪರ್ ಕೆಜಿ ಇದೆ, 24 ರುಪೀಸ್. ಇದು ಕ್ವಿಂಟಲ್ಗೆ 2400 ರುಪೀಸ್ ಆಗುತ್ತೆ.
2400 ರೂಪಾಯಿ ಆಗುತ್ತೆ. ಸೊ ನೆಕ್ಸ್ಟು ನೀವು ನೋಡ್ತಿರುವಂತಹ ಶುಂಠಿಗೆ 30 ರೂಪಾಯಿ ಕೆಜಿ ಇದೆ. ಇದು ಕ್ವಿಂಟಲ್ಗೆ 3000 ಆಗುತ್ತೆ. ಇದು ನಿಮಗೆ ಒಂದು ಕ್ವಿಂಟಲ್ಗೆ 3000 ರೂಪಾಯಿಗೆ ಸಿಗತ್ತೆ. ಸೊ ನೋಡಿದ್ರಲ್ವಾ ಇವತ್ತಿನ ಮಾರ್ಕೆಟಿನ ರೇಟು ಏನೇನಿದೆ ಅಂತ ಹೇಳಿಬಿಟ್ಟು, ಈರುಳ್ಳಿ, ಬೆಳ್ಳುಳ್ಳಿ, ಹಾಗೆ ಆಲೂಗಡ್ಡೆ ಮತ್ತು ಶುಂಠಿ ಇವತ್ತಿನ ಮಾರ್ಕೆಟ್ ರೇಟೇ ನಾನು ನಿಮಗೆ ತಿಳಿಸ್ಕೊಟ್ಟಿರೋದು. ಗೈಸ್, ಇನ್ನೊಂದೇನೆಂದರೆ ನಾವು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಒಂದು ಲಿಂಕ್ನ ಮೆನ್ಷನ್ ಮಾಡಿದ್ದೀವಿ, ವಾಟ್ಸಪ್ ಗ್ರೂಪ್ ಅದು. ಆ ಲಿಂಕ್ನ ಓಪನ್ ಮಾಡಿಬಿಟ್ಟು ಎಲ್ಲರೂ ವಾಟ್ಸಪ್ ಗ್ರೂಪ್ಗೆ ಜಾಯ್ನ್ ಆಗಿ ಹೆಚ್ಚಿನ ಮಾಹಿತಿ ಅಂದರೆ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಆಲೂಗಡ್ಡೆದು ಹೆಚ್ಚಿನ ಮಾಹಿತಿನ ನಾನು ಅದರಲ್ಲಿ ಮೆನ್ಷನ್ ಮಾಡ್ತಾ ಹೋಗ್ತೀವಿ, ಅದು ಸಹ ನೀವು ತಿಳ್ಕೊಳ್ಬಹುದು. ನೆಕ್ಸ್ಟು ನಾವು APMC ಮಾರ್ಕೆಟಿನ ಅರೈವಲ್ಸ್ನ ನೋಡ್ತಾ ಹೋಗೋಣ. ಇವತ್ತಿನ ಅರೈವಲ್ಸ್ ಇದು ಯಶವಂತಪುರ ಮಾರ್ಕೆಟು. ಆನಿಯನ್ನು 36,576 ಬ್ಯಾಗ್ಸ್ ಬಂದಿದೆ. Potato 16,702 bags ಬಂದಿದೆ. ಹಾಗೆ ಗಾರ್ಲಿಕ್ಕು 3,790 ಬ್ಯಾಗ್ಸ್ ಬಂದಿದೆ. ಹಾಗೆ ಜಿಂಜರು 397 ಬ್ಯಾಗ್ಸ್ ಬಂದಿದೆ. ಸೊ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಬಟನ್ ಮೇಲೆ ಕ್ಲಿಕ್ ಮಾಡಿ. Thank you for watching.